ತಿಥಿ ಸಿನಿಮಾ ಖ್ಯಾತಿಯ ಸೆಂಚುರಿ ಗೌಡ ನಿಧನರಾಗಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ನಟ ಬಳಲ್ತಾ ಇದ್ರು. ಸೆಂಚುರಿ ಗೌಡ ಅಂತಲೇ ಪ್ರಸಿದ್ಧಿಯಾಗಿದ್ದ ಸಿಂಗ್ರಿಗೌಡ ತಿಥಿ ಸಿನಿಮಾ ಖ್ಯಾತಿಯ ಸೆಂಚುರಿ ಗೌಡ ನಿಧನರಾಗಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ನಟ ಬಳಲ್ತಾ ಇದ್ರು. ಇವರನ್ನ ಸೆಂಚುರಿ ಗೌಡ ಅಂತಲೇ ಕರೀತಾ ಇದ್ರು. ಹಾಗೆ ಪ್ರಸಿದ್ಧಿಯನ್ನ ಪಡೆದಿದ್ದಂತಹ ಸಿಂಗ್ರಿಗೌಡ ನಿಧನರಾಗಿರುವುದು. ಮಂಡ್ಯದ ಸಿಂಗ್ರಿಗೌಡ ಕೊಪ್ಪಲುವಿನಲ್ಲಿ ನಟ ನಿಧನರಾಗಿರುವುದು. ಸುಮಾರು ಎಂಟಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಗೌಡ ನಟಿಸಿದ್ರು. ಏನಿನ್ ಪ್ರಾಬ್ಲಮ್ಮು ಸೇರಿ ಕೆಲ ಚಿತ್ರಗಳಲ್ಲಿ ನಟಿಸಿದ್ರು. ಹಿರಿಯ ನಟ ಸೆಂಚುರಿ ಗೌಡ ಇನ್ನು ನೆನಪು ಮಾತ್ರ. ನೂರು ವರ್ಷಕ್ಕೂ ಹೆಚ್ಚು ವಯಸ್ಸಾಗಿದ್ದ ಹಿರಿಯ ನಟ ಇವರು. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದ ಇವರು ಕಳೆದ ರಾತ್ರಿ ಕೊನೆ ಉಸಿರೆಳೆದಿರೋದು. ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಸಿಂಗ್ರೇಗೌಡನ ಕೊಪ್ಪಲು ಗ್ರಾಮದ ನಿವಾಸಿಯಾಗಿದ್ದ ಸಿಂಗ್ರಿಗೌಡ ನೂರು ವರ್ಷ ವಯಸ್ಸು ದಾಟಿದ್ರೂ ಕೂಡ ತಿಥಿ ಸಿನಿಮಾದಲ್ಲಿ ಅಭಿನಯಿಸಿ ಕನ್ನಡ ಸಿನಿ ಪ್ರೇಮಿಗಳ ಮನಗೆದ್ದಿದ್ರು. ಕೆಲವೊಂದಷ್ಟು ಕೌಂಟರ್ ಡೈಲಾಗ್ಗಳನ್ನ ಆ ಸಿನಿಮಾವನ್ನ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಎರಡು ಸಾವಿರದ ಹದಿನೈದರಲ್ಲಿ ಬಿಡುಗಡೆಯಾದ ತಿಥಿ ಚಿತ್ರ ರಾಷ್ಟ್ರೀಯ ಸೇರಿದಂತೆ ಹಲವು ಪ್ರಶಸ್ತಿಗಳನ್ನ ಕೂಡ ತನ್ನ ಮುಡಿಗೇರಿಸಿಕೊಂಡಿತ್ತು. ಕೆಲ ದಿನಗಳಿಂದ ಅನಾರೋಗ್ಯದಿಂದ ಬಳಲ್ತಾ ಇದ್ದ ಅವರ ಅಂತ್ಯಕ್ರಿಯೆ ಇಂದು ಸ್ವಗ್ರಾಮದಲ್ಲಿ ನಡೆಯುತ್ತೆ. ಸುಮಾರು ಎಂಟಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಸೆಂಚುರಿ ಗೌಡ ಅವರು ನಟಿಸಿದ್ರು. ಅವರದೇ ಆದಂತಹ ವಿಭಿನ್ನವಾದ ಮಾತಿನ ಶೈಲಿಯ ಮೂಲಕ ಕನ್ನಡ ಸಿನಿ ಪ್ರೇಮಿಗಳನ್ನ ಆಕರ್ಷಿಸಿದ್ರು. ಅಂದ್ರೆ ಅವರ ಡೈಲಾಗ್ನಲ್ಲಿ ಬಹಳ ಮುಖ್ಯವಾಗಿ ಏನ್ ನಿಮ್ ಪ್ರಾಬ್ಲಮ್ಮು ಅನ್ನುವಂಥದ್ದು ಬಹಳ ಜನಪ್ರಿಯತೆಯನ್ನ ಕೂಡ ಪಡ್ಕೊಂಡಿತ್ತು. ಸುಮಾರು ಎಂಟು ಸಿನಿಮಾಗಳಲ್ಲಿ ನಟಿಸಿ ನೂರು ವರ್ಷಕ್ಕೂ ಹೆಚ್ಚಿಗೆ ದಾಟಿತ್ತು ಅವರ ವಯಸ್ಸು ಕೂಡ. ಇನ್ನು ಅವರ ನೆನಪು ಮಾತ್ರ, ಅವರ ನಟನೆ ಆಗಿರಬಹುದು ಅಥವಾ ಅವರ ಕೆಲವೊಂದಷ್ಟು ಅನುಭವ ಎಲ್ಲವೂ ಕೂಡ ನೆನಪು ಮಾತ್ರ. ನೂರು ವರ್ಷ ಆಗಿದ್ರೂ ಕೂಡ ಬಹಳಷ್ಟು ಲವಲವಿಕೆಯಿಂದ ಸಿನಿಮಾಗಳಲ್ಲಿ ನಟಿಸ್ತಾ ಇದ್ದ ಸೆಂಚುರಿ ಗೌಡ ಅವರು ಇವತ್ತು ಇಹಲೋಕವನ್ನ ತ್ಯಜಿಸಿದ್ದಾರೆ. ಅವರ ಸ್ವಗ್ರಾಮದಲ್ಲಿ ಅಂತ್ಯಕ್ರಿಯೆ ನಡೆಯುತ್ತೆ.